ಅಲ್ಲ, ನನಗೆ ನೋಡ್ರಿ, ನಾನು ಹತ್ತತ್ರ ಮೂವತ್ತೆರಡು ವರ್ಷಗಳಾಯಿತು ರಾಜಕಾರಣದಲ್ಲಿ ಇಲ್ಲಿ ಜಿಲ್ಲೆಯಲ್ಲಿ ಮಾಡ್ತಾ ಮಾಡ್ತಾ. ಮೂವತ್ತೆರಡು ವರ್ಷಗಳಲ್ಲಿ ಬಹುಶಃ ನಾನು ಒಂದು ಆರು ಬಾರಿ ಏಳು ಬಾರಿ ಎಮ್ ಎಲ್ ಎ, ಒಂದು ಬಾರಿ ಎಂ ಪಿ ಕೂಡ ಆಗಿದ್ದೀನಿ, ನಾಲ್ಕು ಬಾರಿ ಮಂತ್ರಿ ಕೂಡ ಇದ್ದೀನಿ. ಅನೇಕ ರಾಜಕಾರಣ ಅನುಭವ ಕೂಡ ಇರೋ ಕಾರಣ ನಾನು ಯಾವತ್ತೂ ಕೂಡ ನನ್ನ ಸ್ವಾರ್ಥವಾಗಿ ರಾಜಕಾರಣ ಮಾಡಲಿಲ್ಲ. ಯಾರೇ ಬರಲಿ ಒಳ್ಳೇದಾಗಲಿ, ಯಾರೇ ಅವ್ರು ಬರ್ತಾರಂದ್ರೆ ಕೂಡ ಬರಲಿ, ನಂದೇನು ಅಭ್ಯಂತರ ಇಲ್ಲ. ನಾನು ಯಾವತ್ತೂ ಕೂಡ ಯಾರು ಬ್ಯಾ ಬರೋ ಬರೋವಂಥವ್ರನ್ನ ನಾನು ಯಾವತ್ತೂ ಬೇಡ ಅನ್ನೋಕ್ಕೆ ಹೋಗಲಿಲ್ಲ, ಮುಂದೆ ಕೂಡ ಬೇಡ ಅನ್ನೋಕ್ಕೆ ಹೋಗಲಿಲ್ಲ. ನಾನು ಇವತ್ತು ಕೂಡ ಅವ್ರು ಎಲ್ಲರೂ ಕೂಡ ಪಾರ್ಟಿ ಕಟ್ಕೊಂಡು ಪಾರ್ಟಿಗೆ ಒಳ್ಳೇದಾಗುತ್ತಂದ್ರೆ ಎಲ್ಲರೂ ಕೂಡ ಬರಲಿ, ಎಲ್ಲರೂ ಕೆಲಸ ಮಾಡಲಿ. ಭಗವಂತ ಯಾರು ಕಷ್ಟಕ್ಕೆ ಏನು ಫಲಿತ ಕೊಡಬೇಕು ಕೊಡೋಂಥ ಕೆಲಸ ಭಗವಂತ ಮಾಡ್ತಾನೆ.
ಅಲ್ಲ ಸರ್, ನಿಮ್ ಸ್ನೇಹಿತ ಬಂದ್ರೆ ಸ್ವಾಗತನಾ ಸರ್?
ಹಾಂ ಹಾಂ ನಂದೇನು ಅಭ್ಯಂತರ ಇಲ್ಲ ಸರ್.
ನಿಮ್ ಸ್ನೇಹಿತ ಬಂದ್ರೆ ಸ್ವಾಗತ?
ನನ್ನ ಮುಂಚೆಯಿಂದ ಕೂಡ ನಂದು ಯಾವುದೇ ಅಭ್ಯಂತರ ಇಲ್ಲ. ಯಾರನ್ನ ಬರ್ಬೋದು ಸರ್. ಪಾರ್ಟಿ ಅಂದರೆ ರಾಮುಲುದು ಒಬ್ಬಂದೇ ಅಲ್ಲಲ್ಲ, ಯಾರು ಬೇಕಾದರೆ ಬರ್ಬೋದು, ಪಾರ್ಟಿ ಕಟ್ಟಬೇಕು.
ನೇರವಾಗಿ ಅವ್ರು ನಿಮ್ಮನ್ನು ಬೆಳೆಸಿದವರು ಅಂತ Janardhana Reddy ಅವರು ರಾಮ್.
ಏನು ಸರ್, ಬೆಳೆಸಿದವರು ಅನ್ನೋದಕ್ಕಿಂತ ಅವ್ರು ಅನ್ನ ಕೊಟ್ಟವರು ಅಂತ ಹೇಳ್ತೀನಿ ನಾನು.
ಹಾಗೆ Janardhana Reddy ಅವರು ಮಾವಿನ ಮರದಂತೆ ಹಣ್ಣುಗಳನ್ನು ಕೆಲವೊಬ್ಬರಿಗೆ ಕೊಡ್ತಾ ಇದ್ರು. ಇವತ್ತು ಬಹಳಷ್ಟು ಮಂದಿ ರಾಜ್ಯದಲ್ಲಿ ಎಷ್ಟೋ ಮಂದಿ ಎಂ ಎಲ್ ಎಗಳಾದ್ರು, ಮಂತ್ರಿಗಳಾದ್ರು, ಮುಖ್ಯಮಂತ್ರಿಗಳು ಕೂಡ ಆದ್ರು. ನಮ್ಮೂರಲ್ಲಿ ರಕ್ತ ಹಂಚಿಕೊಂಡು ಇದ್ದವರು ಇದ್ದಾರೆ, ರಕ್ತ ಹಂಚಿಕೊಳ್ಳದೆ ಹೋದವರು ಕೂಡ ರಕ್ತ ಹಂಚಿಕೊಂಡು ಇದ್ದವರಿಗಿಂತ ಹೆಚ್ಚು ಪ್ರೀತಿ ತೋರಿಸಿದ Janardhana Reddy ಅವರ ಕೈಯಲ್ಲಿ ಬೆಳೆದು ಕೆಲವೊಬ್ಬರು ಎಂ ಎಲ್ ಎಗಳಾಗಿ, ಕೆ ಎಂ ಎಫ್ ಚೇರ್ಮನ್ಗಳಾಗಿ, ಮುನ್ಸಿಪಲ್ ಚೇರ್ಮನ್ಗಳಾಗಿ ಕೃತಜ್ಞತೆ ಇಲ್ಲದೆ ನಡ್ಕೊಂತ ಇದ್ದಾರೆ ಬಂಧುಗಳೇ. ಇನ್ನು ಕೆಲವೊಬ್ಬರು ಏನ್ ಮಾಡ್ತಾ ಇದ್ದಾರೆ, ಕೌನ್ಸಿಲರ್ಗಳಾಗಿ ಆಗಿದ್ದಾರೆ, ಎಂ ಎಲ್ ಎಗಳಾಗಿ ಆಗಿದ್ದಾರೆ, ಎಂ ಪಿಗಳಾಗಿ ಆಗಿದ್ದಾರೆ, ಮಂತ್ರಿಗಳಾಗಿ ಆಗಿದ್ದಾರೆ. ಆದ್ರೆ ಅವ್ರೇನ್ ಮಾಡಿದ್ದಾರೆ, ರಾಜ್ಯ ಮಟ್ಟದ ನಾಯಕನು ನಾನೇ ಅನ್ನುವ ರೀತಿಯಲ್ಲಿ ಬೀಗಿ ಕುಸಿದು ಬಿದ್ದಿದ್ದಾರೆ ಬಂಧುಗಳೇ. ಇವತ್ತು ನಿಮ್ಗೆಲ್ಲರಿಗೂ ಒಂದು ಮಾತನ್ನು ಹೇಳ್ತಾ ಇದ್ದೇನೆ ಬಂಧುಗಳೇ, ಶತ್ರುವಿನ ಶತ್ರು ಇವರಿಗೆ ಮಿತ್ರರಂತೆ. ಇದು ಹೇಳಲಿಕ್ಕೆ ಹೇಗಿದೆ ಬಂಧುಗಳೇ, Janardhana Reddy ಅವರು ಇವರಿಗೆ ಶತ್ರು ಅಂತೆ. ಎಲ್ಲ ಬೆಳೆಸಿದ್ರಲ್ಲ, ಅದಕ್ಕೆ ಇವರಿಗೆ ಶತ್ರು Janardhana Reddy ಅವರು. Janardhana Reddy ಅವರ ಶತ್ರು ಇವರಿಗೆ ಮಿತ್ರರಂತೆ. ಅದಕ್ಕೆ ಶತ್ರುಗಳ ಜೊತೆ ಕೈ ಜೋಡಿಸಿ ಅವರ ಕೈ ಮೇಲೆ ಬಿದ್ದು ನನ್ನನ್ನು ಸೋಲಿಸಿ ಅವರು ಸೋತಿದ್ದಾರೆ ಬಂಧುಗಳೇ. ಇವರೆಲ್ಲರಿಗೂ ಮತ್ತೆ ಮತ್ತೆ ಹೇಳ್ತೀನಿ, ನೀವೆಲ್ಲ ಶತ್ರುಗಳು ಒಂದಾದ್ರೂ ಕೂಡ Janardhana Reddy ಅವರು ಸಿಂಹ. ಸಿಂಹ ಯಾವಾಗಲೂ ಸಿಂಗಿಲಾಗೆ ಬರುತ್ತೆ ಬಂಧುಗಳೇ. ಸಿಂಹ ಸಿಂಹನೇ ಅಲ್ಲ, ಸಿಂಹ ಯಾವಾಗಲೂ ಸಿಂಗಿಲಾಗಿ ಬರುತ್ತೆ. ನೀವೆಲ್ಲರೂ ಹುಷಾರಾಗಿರಿ ಅಂತ ಅವರೆಲ್ಲರನ್ನ ಎಚ್ಚರಿಕೆ ಮಾಡ್ತಾ ಇದ್ದೀನಿ ಬಂಧುಗಳೇ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.